ಹಲೋ ಗಾಯ್ಸ್, ಎಲ್ರಿಗೂ ನಮಸ್ತೆ. ವೇವ್ ಟ್ರೇಡರ್ ಕನ್ನಡಗೆ ನಿಮ್ಗೆಲ್ರಿಗೂ ಸ್ವಾಗತ. ಫಸ್ಟ್ ನಾನು ಎಲ್ರಿಗೂ ಹೊಸ ವರ್ಷದ ಶುಭಾಶಯ ಹೇಳ್ತೀನಿ. ಸೊ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಏನಿದೆಯಲ್ವಾ, ನಿಮ್ಮ ಒಂದು ಸ್ಟಾಕ್ ಮಾರ್ಕೆಟ್ ಜರ್ನಿ ತುಂಬಾ ಚೆನ್ನಾಗಿರ್ಲಿ, ಹಾಗೆ ನಿಮ್ಮ ಎಲ್ಲ ಕನಸು ಮತ್ತೆ ಆಸೆ ಈಡೇರ್ಲಿ ಅಂತ ಹೇಳ್ಬಿಟ್ಟು ಈ ಕೋರ್ಸ್ನ ನಾವು ಸ್ಟಾರ್ಟ್ ಮಾಡುವ. ಸೊ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, zero to advance stock market course ನ ಸ್ಟಾರ್ಟ್ ಮಾಡ್ತೀನಿ ಅಂತ. ಸೊ ಅದನ್ನೇ ಇವತ್ತು ನಾನು ಫಸ್ಟ್ ವಿಡಿಯೋನ ಮಾಡ್ತಾ ಇರೋದು. ಸೊ ಫಸ್ಟ್ ನಾನು ನಿಮ್ಗೆ ಇವತ್ತು ಏನ್ ಹೇಳ್ತಿದ್ದೀನಿ ಅಂದ್ರೆ, ನಾನು ನಿಮ್ಗೆ ಈ ಕೋರ್ಸ್ ಹೇಳ್ಬೇಕಾದ್ರೆ ನಿಮ್ಗೆ ಇದರಲ್ಲಿ ನಾವು ಏನೇನ್ ಇಂಪಾರ್ಟೆಂಟ್ ಟಾಪಿಕ್ ನ ಕವರ್ ಮಾಡ್ತೀವಿ ಅದ್ರ ಬಗ್ಗೆ ಫಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಾದ್ಮೇಲೆ ನಾವು ಯಾವ್ಯಾವ ತರ ಟೂಲ್ಸ್ ಆಗ್ಲಿ ಅಥವಾ ಯಾವ್ಯಾವ ತರ ಅನಾಲಿಸಿಸ್ ಮಾಡ್ತೀವಿ ಅದ್ರ ಬಗ್ಗೆ ಹೇಳ್ತೀನಿ. ನೆಕ್ಸ್ಟ್ ಬಂದು ನಿಮ್ಗೆ ನಾವು ಏನ್ ಮಾಡ್ಬೇಕು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ಬೇಕು ಅಂದ್ರೆ, ಸೊ ಅದೆಲ್ಲದ್ರ ಬಗ್ಗೆ ನಿಮ್ಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾರು ಕೂಡ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡ್ಬೇಕು. ನಿಮ್ಗೆ ಕಲಿಯೋ ಇಂಟ್ರೆಸ್ಟ್ ಇದೆ ಅಂತಂದ್ರೆ ಈ ವಿಡಿಯೋನ ಒಂದ್ಸರಿ ಕಂಪ್ಲೀಟ್ ಮಾಡಿ, ನಿಮ್ಗೆ ಇದು ಸೆಟ್ ಆಗುತ್ತೆ, ನನ್ಗಿದು ಅರ್ಥ ಆಗುತ್ತೆ, ಸೊ ಅವ್ರು ಹೇಳ್ತಾ ಇರೋದು ಕರೆಕ್ಟ್ ವೇ ಅಂತ ನಿಮ್ಗೆ ಅನ್ಸಿದ್ರೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಟಿನ್ಯೂ ಮಾಡಬಹುದು. ಅಥವಾ ನಾನು ಹೇಳ್ತಾ ಇರೋದು ನಿಮ್ಗೆ ಸರಿ ಅನ್ಸ್ತಾ ಇಲ್ಲ, ನಿಮ್ಗೆ ಇಷ್ಟ ಆಗ್ತಿಲ್ಲ ಅಂತ ಅನ್ಸಿದ್ರೆ ನೀವು ಅನ್ಸಬ್ಸ್ಕ್ರೈಬ್ ಮಾಡಿ ನಮ್ಮ ಒಂದು ಗ್ರೂಪ್ ಇಂದ ಎಕ್ಸಿಟ್ ಆಗ್ಬಹುದು. ಓಕೆ, ಸೊ ನಾನು ಫಸ್ಟೇ ನಿಮ್ಗೆ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ನಿಮ್ಮ ಟೈಮ್ ವೇಸ್ಟ್ ಆಗಬಾರ್ದು. ಫಸ್ಟ್ ನಾನು ಏನ್ ಹೇಳ್ತಿದ್ದೀನಲ್ವಾ ಅದು ನಿಮ್ಗೆ ಅರ್ಥ ಆಗ್ಬೇಕು. ಸೊ ಆ ಸಬ್ಜೆಕ್ಟ್ ಕೂಡ ನಿಮ್ಗೆ ಅರ್ಥ ಆಗೋ ತರ ಇರಬೇಕು. ಸೊ ಅದಕ್ಕೋಸ್ಕರ ಫಸ್ಟ್ ಹೇಳ್ತಾ ಇದ್ದೀನಿ. ತುಂಬಾ ಜನ ನನಗೆ ಕೇಳಿದ್ದು ಸ್ಟಾಕ್ ಮಾರ್ಕೆಟ್ನ ನಾವು ನಿಮ್ಗೆ ಯಾವ ತರ ಹೇಳ್ಕೊಡ್ತೀವಿ ಅಂದ್ರೆ ಯಾವ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಹೇಳ್ಕೊಡ್ತೀವಿ, ಯೂಟ್ಯೂಬ್ ಅಲ್ಲಿ ಹೇಳ್ಕೊಡ್ತೀನ ಅಥವಾ ಲೈವ್ ಬಂದು ಹೇಳ್ಕೊಡ್ತೀನ. ಸೊ ಇದೆಲ್ಲದ್ರ ಬಗ್ಗೆ ಸಾಕಷ್ಟು ಜನ ನನಗೆ ಮೆಸೇಜ್ ಅಲ್ಲಿ ಕೇಳಿದ್ರು. ಸೊ ಅದ್ರ ಬಗ್ಗೆ ಈಗ ಆನ್ಸರ್ ಮಾಡ್ತೀನಿ ನೋಡಿ. ಪ್ರತಿ ವಾರ ನಾನು ಎರಡು ವಿಡಿಯೋನ ಯೂಟ್ಯೂಬ್ ಅಲ್ಲೇ ಅಪ್ಲೋಡ್ ಮಾಡ್ತೀನಿ. ಯಾಕೆಂತಂದ್ರೆ ಯಾರಾದ್ರೂ ಮತ್ತೆ ಹೊಸಬ್ರು ಬಂದ್ರು ಅಂತ ಇಟ್ಕೊಳ್ಳಿ, ಅವ್ರಿಗೆ ವಿಡಿಯೋಸು ಇಲ್ಲೇ ಇರುತ್ತೆ. ಸೊ ಅದಕ್ಕೋಸ್ಕರ ಪ್ರತಿ ವಾರ ಎರಡು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಬರೀ ಈ ವಿಡಿಯೋ ಅಪ್ಲೋಡ್ ಮಾಡ್ಬಿಟ್ರೆ ಸಾಕ ನಿಮ್ಗೆ ಅದನ್ನ ಕಲ್ತು ಬಿಡ್ಬೋದಾ ಅಂತ ನೀವು ಕೇಳ್ಬೋದು. ಸೊ ಅದಕ್ಕೋಸ್ಕರ ನಾನು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಪ್ರತಿ ಶನಿವಾರ ಮೂರರಿಂದ ಐದು ಗಂಟೆವರೆಗೂ ಲೈವ್ ಬರ್ತೀನಿ ನಾನು. ಯಾವ್ದ್ರಲ್ಲಿ ಲೈವ್ ಬರ್ತೀನಿ ನಾನು? ಝೂಮ್ ಮೀಟಿಂಗ್ ಅಥವಾ ಗೂಗಲ್ ಮೀಟ್ ಅಲ್ಲಿ. ಯಾಕೆ ಬರ್ತೀನಿ ಅಂತಂದ್ರೆ ಈ ಪ್ರತಿ ವಾರ ನಾನು ಎರಡು ವಿಡಿಯೋನ ಯೂಟ್ಯೂಬ್ ಅಲ್ಲಿ ಏನು ಅಪ್ಲೋಡ್ ಮಾಡ್ತೀನಲ್ವಾ, ಅದರಲ್ಲಿ ನಿಮ್ಗೆ ಸಾಕಷ್ಟು ಡೌಟ್ಗಳು ಅಥವಾ ಕ್ವಶನ್ಗಳು ಬರ್ತವೆ. ಸೊ ಅದನ್ನ ಕ್ಲಿಯರ್ ಮಾಡಕ್ಕೆ ಈ ಒಂದು ಮೀಟಿಂಗ್ ನ ನಾನು ಅರೇಂಜ್ ಮಾಡಿರೋದು ಶನಿವಾರ ಮೂರರಿಂದ ಐದು ಗಂಟೆವರೆಗೂ. ಈಗ ನೀವು ಕೇಳ್ಬೋದು, ಸಾಕಷ್ಟು ಜನ ವರ್ಕ್ ಮಾಡ್ತಾ ಇರ್ತಾರೆ ಅಥವಾ ಏನೋ ಒಂದು ಬ್ಯುಸಿಯಲ್ಲಿ ಇರ್ತಾರೆ, ಸೊ ಅವ್ರು ಏನ್ ಮಾಡ್ಬೋದು ಅಂತ. ಸೊ ಇದೇ ಒಂದು ಸೆಷನ್ ನಿಮ್ಗೆ ರೆಕಾರ್ಡ್ ಆಗಿ ನಿಮ್ಗೆ ಯೂಟ್ಯೂಬ್ ಅಲ್ಲೇ ಅಪ್ಲೋಡ್ ಆಗುತ್ತೆ. ಸೊ ನೀವು ಫ್ರೀ ಟೈಮ್ ಅಲ್ಲಿ ಅದನ್ನ ನೋಡಿದಾಗ ನಿಮ್ಗೆ ನಿಮ್ ತಲೆಯಲ್ಲಿರೋ ಕ್ವಶನ್ಗಳೇ ಅಲ್ಲಿ ಬಂದಿರ್ತವೆ. ಸೊ ಅದರಿಂದ ನಿಮ್ಗೆ ಎಲ್ರಿಗೂ ಹೆಲ್ಪ್ ಆಗುತ್ತೆ. ಯಾರ್ಯಾರು ಇದನ್ನ ಕಲಿತಾ ಇದ್ದೀರಲ್ವಾ ಜೀರೋ ಟು ಅಡ್ವಾನ್ಸ್, ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ಈ ತರ ಪ್ಲಾನ್ ಮಾಡಿದ್ದೀನಿ. ಈಗ ನಿಮ್ಗೆ ಇನ್ನೂ ಒಂದು ಡೌಟ್ ಬರ್ಬೋದು, ಒಂದು ತ್ರೀ ಹಂಡ್ರೆಡ್ ಮೆಂಬರ್ಸ್ ಅಲ್ಲಿ ಜಾಯ್ನ್ ಆದ್ರು ಅಂತ ಇಟ್ಕೊಳ್ಳಿ, ನಮ್ಗಿರೋದು ಎರಡು ಅವರ್ ಟೈಮು. ಸೊ ಆವಾಗ ನೀವು ಮುನ್ನೂರು ಜನಕ್ಕೂ ಕ್ವಶನ್ ಕೇಳಕ್ಕೆ ಚಾನ್ಸ್ ಕೊಡ್ತೀರಾ ಅಂತ ನೀವು ಕೇಳಬಹುದು. ಬಟ್ ಏನಾಗುತ್ತೆ ಗೊತ್ತಾ, ಮೂವತ್ತರಿಂದ ಐವತ್ತು ಕ್ವಶನ್ಗಳು ಮ್ಯಾಕ್ಸಿಮಮ್ ಅಂದ್ರೆ ಅಲ್ಲಿ ರೈಸ್ ಆಗುತ್ತೆ. ಯಾಕೆ ಅಂದ್ರೆ ನಾನು ವಾರದಲ್ಲಿ ಅಪ್ಲೋಡ್ ಮಾಡೋದು ಎರಡೇ ವಿಡಿಯೋಸ್, ಆ ವಿಡಿಯೋಸ್ ಮೇಲೆ ಅಷ್ಟೇ ಕ್ವಶನ್ಸ್ ಬರುತ್ತೆ ಅಂತ ನನಗೆ ಗೊತ್ತಿರುತ್ತೆ. ಅಂದ್ರೆ ನಾನು ಮ್ಯಾಕ್ಸಿಮಮ್ ಹೇಳ್ತಾ ಇರೋದು ಮೂವತ್ತರಿಂದ ಐವತ್ತು. ಸೊ ನೀವೇನ್ ಮಾಡ್ಬೇಕು, ನಿಮ್ ತಲೆಯಲ್ಲಿ ಬರುವಂತ ಕ್ವಶನ್ ಯಾರೋ ಒಬ್ರು ಕೇಳಿದ್ರು ಅಂತ ಅಂದ್ರೆ ಆ ಕ್ವಶನ್ ನೀವು ಮತ್ತೆ ರಿಪೀಟ್ ಮಾಡಬಾರ್ದು. ಸೊ ಆ ತರ ಮಾಡಿದಾಗ ನಮ್ಗೆ ಟೈಮ್ ಉಳಿಯುತ್ತೆ, ನಿಮ್ಮ ಕ್ವಶನ್ ಆನ್ಸರು ಸಿಗುತ್ತೆ. ಸೊ ಈ ತರ ಪ್ಲಾನ್ ಮಾಡ್ಕೊಂಡು ನಾನು ಈ ತರ ಒಂದು ಅರೇಂಜ್ ಮಾಡಿದೀನಿ. ಸೊ ಇದಿಷ್ಟು ನಾನು ನಿಮ್ಗೆ ಸ್ಟಾಕ್ ಮಾರ್ಕೆಟ್ ಅನ್ನ ಹೇಳ್ಕೊಡುವಂತ ರೀತಿ.
ಹಾಗೆ ನೆಕ್ಸ್ಟ್ ನಿಮಗೆ ಇನ್ನೊಂದು ಕ್ವಶನ್ ಬರ್ಬೋದು, ಈ ಒಂದು ಮೀಟಿಂಗ್ ಲಿಂಕ್ ಆಗಲಿ ಈ ಅಪ್ಡೇಟ್ಗಳೆಲ್ಲ ಎಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು Zero to Advance ಅಂತ ಅಂದ್ಬಿಟ್ಟು ಒಂದು ಗ್ರೂಪ್ ನ ಕ್ರಿಯೇಟ್ ಮಾಡಿರೋದು, ವಾಟ್ಸ್ಆಪ್ ಗ್ರೂಪ್. ಸೊ ಆ ಗ್ರೂಪ್ ಅಲ್ಲಿ ನೀವೆಲ್ಲರೂ ಕೂಡ ಇರಲೇಬೇಕಾಗುತ್ತೆ. ಏನಾದ್ರೂ ಅಪ್ಡೇಟ್ ಇದೆ ಅಂತಂದ್ರೆ ನಾನು ಈ ಗ್ರೂಪ್ ಅಲ್ಲೇ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಮೀಟಿಂಗ್ ಲಿಂಕ್ ಆಗಲಿ ಏನಾದ್ರೂ ಹೇಳಬೇಕು ಅಂದ್ರೆ ಪ್ರತಿಯೊಂದು ಕೂಡ ನಾನು ಇಲ್ಲೇ ಅಪ್ಡೇಟ್ ಮಾಡ್ತೀನಿ. ಯಾರಾದ್ರೂ ಹೊಸಬ್ರು ಈಗ ನೋಡ್ತಿದ್ದೀರಾ ಅಂತಂದ್ರೆ ನಿಮ್ಗೆ ಜಾಯ್ನ್ ಆಗಬೇಕು ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ನ ಕ್ಲಿಕ್ ಮಾಡಿ ಕಮ್ಯುನಿಟಿ ಅಂತ ಬರುತ್ತೆ, ಅಲ್ಲಿ ನೀವು ಜಾಯ್ನ್ ಅಂತ ಬಟನ್ ನ ಕ್ಲಿಕ್ ಮಾಡಿದ್ರೆ ಆ ಗ್ರೂಪ್ಗೆ ನೀವು ಜಾಯ್ನ್ ಆಗ್ತೀರಾ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ಸೊ ನೀವು ಆ ಗ್ರೂಪ್ ನ ಜಾಯ್ನ್ ಆದ ತಕ್ಷಣ ನಿಮ್ಗೆ ಹಳೆ ಮೆಸೇಜಸ್ ಗಳಾಗ್ಲಿ, ಹಳೆ ಲಿಂಕ್ ಗಳಾಗ್ಲಿ, ಹಳೆ ಅಪ್ಡೇಟ್ ಗಳಾಗ್ಲಿ ಏನೂ ಕೂಡ ಕಾಣಿಸಲ್ಲ. ಇದು ವಾಟ್ಸ್ಆಪ್ ಅಲ್ಲಿ ಈ ಆಪ್ಷನ್ ಇಲ್ಲ. ಸೊ ಇದೆಲ್ಲ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಬಟ್ ಆದ್ರೆ ಒಂದ್ಸರಿ ನಿಮ್ಗೆ ಹೇಳುವಂತ ನಾನು ಹೇಳಿದ್ದು. ನೆಕ್ಸ್ಟ್ ನೀವು ಜಾಯ್ನ್ ಆದ್ಮೇಲೆ ನಾನು ನಿಮ್ಗೆ ಏನೊಂದು ಅಪ್ಡೇಟ್ ಗಳನ್ನ ಮಾಡ್ತಾ ಹೋಗ್ತೀನಲ್ವಾ, ಆ ಮೆಸೇಜಸ್ ಎಲ್ಲ ನಿಮ್ಗೆ ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನೆಕ್ಸ್ಟ್ ನಾವು ಈ ತ್ರೀ ಮಂತ್ಸ್ ಕಂಪ್ಲೀಟ್ ಕೋರ್ಸ್ ಇದೆಯಲ್ವಾ, ಇದರಲ್ಲಿ ನಿಮ್ಗೆ ನಾನು ಏನೇನು ಹೇಳ್ಕೊಡ್ತೀನಿ, ಸೊ ಯಾವ್ಯಾವ ಸಬ್ಜೆಕ್ಟ್ ಬಗ್ಗೆ ಯಾವ್ಯಾವ ವಿಷಯದ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನೀಟಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ನೋಡುವ ಬನ್ನಿ. ಇಲ್ಲಿ ನಾವು ಟೋಟಲ್ ಹತ್ತು ಪಾಯಿಂಟ್ ನ ನೋಡ್ತಾ ಇದೀವಿ, ಅಂದ್ರೆ ಹತ್ತು ಸಬ್ಜೆಕ್ಟ್ ನ ನೋಡ್ತಾ ಇದೀವಿ. ಸೊ ಇದಿಷ್ಟು ಸಬ್ಜೆಕ್ಟ್ ನ ನಾವು ಈ ಕೋರ್ಸ್ ಅಲ್ಲಿ ಕವರ್ ಮಾಡ್ತೀವಿ. ಸೊ ಅದಕ್ಕೋಸ್ಕರನೇ ಈ ಕೋರ್ಸ್ ಅಲ್ಲಿ ನಾವು ಹೇಳಿಕೊಡುವ ವಿಷಯಗಳು ಅಂತ ನಾನು ಇಲ್ಲಿ ಬರ್ದಿದ್ದು. ಫಸ್ಟ್ ಪಾಯಿಂಟ್ ಇವಾಗ ನಾವು ನೋಡ್ತಾ ಇರೋದು ಸ್ಟಾಕ್ ಮಾರ್ಕೆಟ್ ನ ಬೇಸಿಕ್ ಜ್ಞಾನ. ಸೊ ಇದಿಲ್ಲ ಅಂತಂದ್ರೆ ನಾವು ಸ್ಟಾಕ್ ಮಾರ್ಕೆಟ್ ಬಗ್ಗೆ ನೀವು ಮಧ್ಯದಲ್ಲಿ ಎಷ್ಟೇ ತಿಳ್ಕೊಂಡ್ರು ಕೂಡ ನಿಮ್ಗೆ ಅದು ಅರ್ಥ ಆಗಲ್ಲ. ಸ್ಟಾಕ್ ಮಾರ್ಕೆಟ್ ಹೆಂಗ್ ವರ್ಕ್ ಆಗುತ್ತೆ, ಯಾವ್ಯಾವ ತರ ಒಂದು ಡಿಫ್ರೆಂಟ್ ಟ್ರೇಡಿಂಗ್ ಮೆಥಡ್ ಇದೆ, ಸೊ ಅದನ್ನೆಲ್ಲ ನೀವು ಇಲ್ಲಿ ಅರ್ಥ ಮಾಡ್ಕೊಂತೀರಾ. ಹಾಗೆ ಸೆಕೆಂಡ್ ಪಾಯಿಂಟ್ ಬಂದು ಕ್ಯಾಂಡಲ್ ಸ್ಟಿಕ್ ಅಂಡ್ ಚಾರ್ಟ್. ಅಂದ್ರೆ ಕ್ಯಾಂಡಲ್ ಸ್ಟಿಕ್ ಮತ್ತೆ ಚಾರ್ಟ್, ಸೊ ಇವೆರಡು ನಮಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಕ್ಯಾಂಡಲ್ ಸ್ಟಿಕ್ ನ ನಾವು ಯಾವ ರೀತಿ ಅರ್ಥ ಮಾಡ್ಕೋಬೇಕು, ಹಾಗೆ ಚಾರ್ಟ್ ನ ಯಾವ ರೀತಿ ರೀಡ್ ಮಾಡಬೇಕು, ಏನೇನ್ ಸೆಟಪ್ ಗಳನ್ನ ಇಟ್ಕೋಬೇಕು, ಸೊ ಅದೆಲ್ಲ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಮೂರನೇ ಪಾಯಿಂಟ್ ಬಂದು price action. So price action ಅನ್ನೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ಪ್ರೈಸ್ ಆಕ್ಷನ್ ನ ಯೂಸ್ ಮಾಡ್ತಾರೆ, ತುಂಬಾ ಡಿಫ್ರೆಂಟ್ ವೇನಲ್ಲಿ. ಬಟ್ ನಾವು ತುಂಬಾ ಸಿಂಪಲ್ ಆಗಿ ಪ್ರೈಸ್ ಆಕ್ಷನ್ ನ ಯೂಸ್ ಮಾಡ್ತೀವಿ. ಸೊ ಇದನ್ನು ಕೂಡ ನಾನು ಹೇಳ್ತೀನಿ. ಹಾಗೆ ನಾಲ್ಕನೇ ಪಾಯಿಂಟ್ ಬಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್, ಅಂದ್ರೆ ಎಸ್ ಆರ್ ಲೆವೆಲ್ ಅಂತ ಬ್ರಾಕೆಟ್ ಅಲ್ಲಿ ಹಾಕಿದೀನಿ. ಸೊ ಈ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಅನ್ನೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಎಂಟೈರ್ ಟ್ರೇಡ್ ಸೆಟಪ್ ಇರೋದನ್ನೇ ಈ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಮೇಲೆ. ಸೊ ನಮ್ದೊಂದೇ ಅಂತಲ್ಲ, ನಿಮಗೆ ರಿಯಲ್ ಆಗಿ ವರ್ಕ್ ಆಗೋದು ಕೂಡ ಇದೇನೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್. ಬೇಕಾದ್ರೆ ನಮ್ಮ ಆಟೋಮೇಟೆಡ್ ಎಸ್ ಆರ್ ಲೆವೆಲ್ ಕೂಡ ಆಗಿರ್ಬೋದು, ನೀವೇನಾದ್ರೂ ಎಕ್ಸ್ಪರ್ಟ್ ಇದ್ದೀರಾ ಅಂತಂದ್ರೆ ನಾರ್ಮಲ್ ಒಂದು ಮ್ಯಾನ್ಯುಯಲ್ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಕೂಡ ಆಗ್ಬಹುದು. ಸೊ ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಇದ್ರ ಬಗ್ಗೆ ಕೂಡ ನಾನು ಹೇಳ್ತೀನಿ. ಹಾಗೆ ಐದನೇದು ಬಂದು wave analysis. So wave analysis ನಾನು ಮೇನ್ ಮೇನ್ ಪಾಯಿಂಟ್ ಗಳನ್ನ ನಿಮ್ಗೆ ಹೇಳ್ತೀನಿ. ಸೊ ವೇವ್ ಅನಾಲಿಸಿಸ್ ಸೀರೀಸ್ ಏನ್ ಸ್ಟಾರ್ಟ್ ಮಾಡಿದೀನಲ್ವಾ, ಅಲ್ಲಿ ನಾನು ನಿಮಗೆ ಫುಲ್ ಇನ್ ಡೆಪ್ತ್ ಹೇಳ್ತಾ ಹೋಗ್ತೀನಿ. ಈಗ one and two part complete ಆಗಿದೆ. ಸೊ ಅದನ್ನು ಕೂಡ ನಾನು ಕಂಟಿನ್ಯೂ ಮಾಡ್ತೀನಿ. ಅದ್ರ ಜೊತೆ ನಿಮ್ಗೆ ಇಲ್ಲಿ ಮೇನ್ ಮೇನ್ ಪಾಯಿಂಟ್ ಗಳು ಕೂಡ ನಾನು ಹೇಳ್ತೀನಿ. ಸೊ ಇದು ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ ನಮಗೆ ಟ್ರೆಂಡ್ ಐಡೆಂಟಿಫೈ ಮಾಡಕ್ಕೆ. ಜೊತೆಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತೂ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಓಕೆ, ಸೊ ಇದನ್ನ ನೀವು ಕಲಿಬೇಕು. ಹಾಗೆ ನಿಮ್ಗೆ ಆರನೇ ಪಾಯಿಂಟ್ ಬಂದು ಫಂಡಮೆಂಟಲ್ ಅನಾಲಿಸಿಸ್. ಸೊ ಇದು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವೇನಾದ್ರೂ ಸ್ವಿಂಗ್ ಟ್ರೇಡಿಂಗ್ ಮಾಡ್ತೀವಿ ಅಥವಾ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂದ್ರೆ ಫಂಡಮೆಂಟಲ್ ಅನಾಲಿಸಿಸ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನ ನಾನು ನಿಮಗೆ ಇನ್ ಡೆಪ್ತ್ ಹೇಳ್ತೀನಿ. ಹಾಗೆ ಏಳನೇ ಪಾಯಿಂಟ್ ಬಂದು investment and swing trading.
ಸೊ ಎರಡರ ಬಗ್ಗೆ ಕೂಡ ನಾನು ಹೇಳ್ತೀನಿ. ನೀವು ಲಾಂಗ್ ಟರ್ಮ್ ಇನ್ವೆಸ್ಟರ್ ಕೂಡ ಆಗ್ಬೋದು ಈ ಕೋರ್ಸ್ ನ ಕಂಪ್ಲೀಟ್ ಮಾಡಿದ್ರೆ, ಅಥವಾ ಸ್ವಿಂಗ್ ಟ್ರೇಡರ್ ಕೂಡ ಆಗ್ಬೋದು. Part one and part two swing trading ಬಗ್ಗೆ ಹೇಳಿದೀನಿ. ಸೊ ಥರ್ಡ್ ಪಾರ್ಟ್ ನ ನಾನು ಇಲ್ಲಿ ಡಿಸ್ಕಸ್ ಮಾಡ್ತೀನಿ. ಓಕೆ, ಹಾಗೆ ಎಂಟನೇ ಪಾಯಿಂಟ್ ಬಂದು ನಮಗೆ ಆಪ್ಷನ್ ಅಂಡ್ ಫ್ಯೂಚರ್. ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇರೋದು ಇದನ್ನೇನೆ, ಜಾಸ್ತಿ ಜನ ಬಂದು ದುಡ್ಡು ಕಳ್ಕೊಳ್ಳೋದು ಇದ್ರಲ್ಲೇನೆ. ಇದನ್ನ ನಿಮ್ಗೆ ನನಗೆ ಯಾವ ತರ ಗೊತ್ತಿದೆ, ನಾನು ಯಾವ ತರ ಯೂಸ್ ಮಾಡ್ತೀನಿ ಅನ್ನೋದನ್ನ ತುಂಬಾ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿತ್ ಬೈಯಿಂಗ್ ಮತ್ತೆ ಸೆಲ್ಲಿಂಗ್ ಎರಡು ಸೈಡ್ ಕೂಡ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಜೊತೆಲಿ ಸೆನ್ಸಿಬಲ್ ಬಗ್ಗೆ ಕೂಡ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವೇನಾದ್ರೂ ಹೆಡ್ಜಿಂಗ್ ಕಲಿಬೇಕು ಅಂದ್ರೆ ಇದು ನಮಗೆ ಬೇಕೇ ಬೇಕು. ಓಕೆ, ಸೊ ಹಾಗೆ ನಮಗೆ ಒಂಬತ್ತನೇ ಪಾಯಿಂಟ್, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಇಂಟ್ರಾಡೇ ಪ್ಲೇಯರ್ಸ್ಗೆ, ರಿಸ್ಕ್ ಮ್ಯಾನೇಜ್ಮೆಂಟ್. ರಿಸ್ಕ್ ಮ್ಯಾನೇಜ್ಮೆಂಟ್ ನ ನೀವು ಅರ್ಥ ಮಾಡ್ಕೊಂಡ್ರಿ, ಅದನ್ನ ಕಲ್ತ್ಕೊಂಡ್ರಿ ಅಂತ ಅಂದ್ರೆ ಕರೆಕ್ಟ್ ವೇನಲ್ಲಿ ನೀವು ಟ್ರೇಡ್ ಅಲ್ಲಿ ಸಕ್ಸಸ್ ಆಗ್ತೀರಾ ಅಂತ ಅರ್ಥ. ಸೊ ನಿಮ್ಗೆ ಎಲ್ಲಾ ಗೊತ್ತಿದ್ದು ರಿಸ್ಕ್ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ ಅಂತಂದ್ರೆ ಹಾಗೆ ನೀವು ಫೇಲ್ಯೂರ್ ಆಗೋದು. ಹಾಗೆ ಲಾಸ್ಟ್ ಹತ್ತನೇ ಪಾಯಿಂಟ್ ಬಂದು ಹೆಡ್ಜಿಂಗ್. ಇದನ್ನು ಕೂಡ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರೆ ಹೆಡ್ಜಿಂಗ್ ಬಗ್ಗೆ ಹೇಳಿ ಅಂತ. ಈ ಒಂದು ಸಬ್ಜೆಕ್ಟ್ ಇಟ್ಕೊಂಡೇನೆ ತುಂಬಾ ನಿಮ್ಗೆ ಕೋರ್ಸ್ಗಳಿಗೆ ಚಾರ್ಜ್ ಮಾಡಿ ತುಂಬಾ ದುಡ್ಡು ಮಾಡ್ತಾರೆ. ಸೊ ಅದನ್ನ ನಾನು ನಿಮ್ಗೆ ಇದರಲ್ಲೇ ಹೇಳ್ತೀನಿ. ನಾನು ಯಾವ್ಯಾವ ತರ ಹೆಡ್ಜಿಂಗ್ ನ ಯೂಸ್ ಮಾಡ್ತೀನಿ ಅನ್ನೋದನ್ನ ನಿಮ್ಗೆ ತುಂಬಾ ಬೇಸಿಕ್ ಇಂದ ಎಕ್ಸ್ಪ್ಲೇನ್ ಮಾಡ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಇದಿಷ್ಟು ನಿಮ್ಗೆ ಅರ್ಥ ಆಗುತ್ತೆ. ನೀಟಾಗಿ ನಿಮ್ಗೆ ಅರ್ಥ ಆಗೋ ರೀತಿಲಿ ಪ್ರತಿಯೊಂದು ಕೂಡ ಹೇಳ್ತೀನಿ. ಹಾಗೆ ಈ ಎಲ್ಲಾ ಸಬ್ಜೆಕ್ಟ್ ಬಗ್ಗೆ ನಿಮ್ಗೆ ಏನ್ ನಾನು ಡಿಸ್ಕಸ್ ಮಾಡಿರ್ತೀನಲ್ವಾ, ನಿಮ್ಗೆ ವಿಡಿಯೋ ಮಾಡಿರ್ತೀನಲ್ವಾ, ಇದ್ರ ಮೇಲೆ ನಿಮ್ಗೆ ಕ್ವಶನ್ಸ್ ಬಂದ್ರೆ ಎವ್ರಿ ಸ್ಯಾಟರ್ಡೆ ನಾನು ಆಗ್ಲೇ ಹೇಳದ್ನಲ್ವಾ, three o'clock to five o'clock ನಿಮ್ಮ ಒಂದು ಕ್ವಶನ್ಸ್ ನ ನೀವು ಕೇಳಬಹುದು. ಬೈ ಚಾನ್ಸ್ ನಿಮ್ ಕ್ವಶನ್ ನಮ್ಗೆ ಏನಾದ್ರೂ ಹೊಸದಾಗಿತ್ತು ಅಂತಂದ್ರೆ ಹಾಗೆ ನಾವು ಅದ್ರ ಮೇಲೆ ರಿಸರ್ಚ್ ಮಾಡಿ ನಿಮ್ಗೆ ನೆಕ್ಸ್ಟ್ ಸ್ಯಾಟರ್ಡೆ ಅಲ್ಲಿ ಆ ಕ್ವಶನ್ ಮೇಲೆ ನಿಮ್ಗೆ ಆನ್ಸರ್ ಮಾಡ್ತೀವಿ. ಸೊ ಇದಿಷ್ಟು ನಾವು ಈ ಕೋರ್ಸ್ ಅನ್ನ ಹೇಳುವಂತ ರೀತಿ ಹಾಗೆ ಕವರ್ ಮಾಡುವಂತ ಸಬ್ಜೆಕ್ಟ್. ಸೊ ಇದ್ರ ಜೊತೆ ಏನಾದ್ರೂ ಅಡಿಷನಲ್ ಬಂತು ಅಂದ್ರೆ ಅದನ್ನು ಕೂಡ ಹೇಳ್ತೀನಿ. ಬಟ್ ನಮ್ಮ ಒಂದು ಟ್ರೇಡಿಂಗ್ ಸೆಟಪ್ ಏನಿದೆ ಅಲ್ವಾ, ಅದ್ರ ರಿಲೇಟೆಡ್ ನಾನು ಹೇಳೋದು. ಅದನ್ನ ಬಿಟ್ಟು ಸುಮ್ಮನೆ ನಿಮ್ಗೆ ಒಂದು ಕಂಟೆಂಟ್ ಕೊಡಬೇಕು ಅಂತ ನಿಮ್ಗೆ ಕೂತ್ಕೊಂಡು ನಾನು ಏನು ಹೇಳಲ್ಲ. ಸೊ ನಾನು ಏನ್ ಯೂಸ್ ಮಾಡ್ತೀನಿ ಅದನ್ನೇ ಹೇಳ್ತೀನಿ, ಅದ್ರ ಮೇಲೇನೆ ನೀವು ನನಗೆ ಕ್ವಶನ್ ಕೇಳಬೇಕು. ಇದಿಷ್ಟು ಈ ಕೋರ್ಸ್ ಅಲ್ಲಿ ಕವರ್ ಆಗುವಂತ ಸಬ್ಜೆಕ್ಟ್ ಆಗಿರುತ್ತೆ. ನಾವೀಗ ಮುಂದಿನ ಸ್ಲೈಡ್ ಅಲ್ಲಿ ನಮ್ಮ ಒಂದು ಟ್ರೇಡ್ ಮೆಥಡ್ ಅಲ್ಲಿ ನಾವು ಯಾವ ತರ ನಾಲೆಜ್ ನ ಯೂಸ್ ಮಾಡ್ತೀವಿ, ಹಾಗೆ ಎಷ್ಟು ಟೂಲ್ ನ ಯೂಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಹೆಡ್ಲೈನ್ ನ ಏನ್ ಬರ್ದಿದ್ದೀನಿ ಅಂತಂದ್ರೆ, ಮಾರ್ಕೆಟ್ ನಲ್ಲಿ ನಾವು ಉಪಯೋಗಿಸುವ ಜ್ಞಾನ ಮತ್ತು ಟೆಕ್ನಿಕಲ್ ಟೂಲ್ಸ್, ಅಂದ್ರೆ ಇಂಡಿಕೇಟರ್ ಆಗಿರ್ಬೋದು, ವಿತೌಟ್ ಇಂಡಿಕೇಟರ್ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಒಂದು ಟ್ರೇಡಿಂಗ್ ನಾಲೆಜ್ ಆಗಿರ್ಬೋದು. ಸೊ ಏನೇನ್ ಯೂಸ್ ಮಾಡ್ತೀವಿ ಅಂತ ಇಲ್ಲಿ ನಾನು ಪಾಯಿಂಟ್ ವೈಸ್ ನಾಲ್ಕು ಪಾಯಿಂಟ್ ನ ಬರ್ದಿದ್ದೀನಿ. ಫಸ್ಟ್ ಒನ್ ಬಂದು ವೇವ್ ಅನಾಲಿಸಿಸ್. ಎಲ್ರಿಗೂ ಗೊತ್ತೇ ಇದೆ ನಾನು ವೇವ್ ಅನಾಲಿಸಿಸ್ ಯೂಸ್ ಮಾಡ್ತೀನಿ ಅಂತ. ಇಂಟ್ರಾಡೇ ಕೂಡ ಯೂಸ್ ಮಾಡಬಹುದು, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಕೂಡ ಯೂಸ್ ಮಾಡಬಹುದು, ಹಾಗೆ ಸ್ವಿಂಗ್ ಟ್ರೇಡಿಂಗ್ ಕೂಡ ಯೂಸ್ ಮಾಡಬಹುದು. ಪ್ರತಿಯೊಂದಕ್ಕೂ ಕೂಡ ನಮಗೆ ವೇವ್ ಅನಾಲಿಸಿಸ್ ಯೂಸ್ ಆಗುತ್ತೆ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಗೆ ನಾವು ಲಾಂಗ್ ಟೈಮ್ ಫ್ರೇಮ್ ಅಲ್ಲಿ ಮಾಡ್ತೀವಿ. ಬಟ್ ಬಟ್ ಇಂಟ್ರಾಡೇಗೆ ತುಂಬಾ ಜನ ಐದು ನಿಮಿಷದಲ್ಲಿ ಕೌಂಟ್ ಮಾಡ್ತಾರೆ, ಹದಿನೈದು ನಿಮಿಷದಲ್ಲಿ ಕೌಂಟ್ ಮಾಡ್ತಾರೆ. ಬಟ್ ನಾವು ಈ ತರದ ಒಂದು ಟೈಮ್ ಫ್ರೇಮ್ ಅಲ್ಲಿ ಕೌಂಟ್ ಮಾಡಲ್ಲ. ಸೊ ಅದು ಯಾಕೆ ಏನು ಅಂತ ನಿಮ್ಗೆ ನಾನು ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ ಸಬ್ಜೆಕ್ಟ್ ಬಂದಾಗ. ಸೊ ಅಲ್ಲಿವರೆಗೂ ನೀವು ವೇಟ್ ಮಾಡಬೇಕು. ನೆಕ್ಸ್ಟ್ ಬಂದು ಎಸ್ ಆರ್ ಲೆವೆಲ್ಸ್. ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಅಂತ. ನಾವ್ ಇದನ್ನ ಏನ್ ಮಾಡಿದೀವಿ ಅಂತ ಅಂದ್ರೆ ಆಟೋಮೆಟಿಕ್ ಆಗಿ ನಮಗೆ ಕ್ರಿಯೇಟ್ ಆಗೋ ತರ ಮಾಡಿದೀವಿ. ಹಾಗೆ ಆ ಲೆವೆಲ್ಸ್ ಜನರೇಟ್ ಆಯ್ತು ಅಂತಂದ್ರೆ ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ಒಂದ್ ಸಾರಿ ಕ್ರಿಯೇಟ್ ಆಯ್ತು ಅಂದ್ರೆ ಅಲ್ಲೇ ನಿಂತಿರುತ್ತೆ. ಸೊ ಇದು ನಮಗೆ ತುಂಬಾ ಇಂಪಾರ್ಟೆಂಟ್. ಇದ್ರ ಜೊತೆ ನಾವು ತುಂಬಾ ಕ್ಯಾಲ್ಕುಲೇಷನ್ ನ ಆಡ್ ಮಾಡಿ ನಾವ್ ಇದನ್ನ ಯೂಸ್ ಮಾಡ್ತಾ ಇದೀವಿ. ತುಂಬಾ ಆಕ್ಯುರೇಟ್ ಆಗಿ ನಮ್ಗೆ ಇದು ವರ್ಕ್ ಆಗ್ತಿದೆ. ಸೊ ಅದ್ರ ಬಗ್ಗೆ ಕೂಡ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ.
ನೆಕ್ಸ್ಟ್ ನಾವು ಯೂಸ್ ಮಾಡೋದು ಬಂದು ಫಿಬೋನಚಿ. ಫಿಬೋನಚಿ ನಮಗೆ ವೇವ್ ಅನಾಲಿಸಿಸ್ ಅಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ, ಅದ್ರ ಬಗ್ಗೆ ಕೂಡ ನಾನು ಹೇಳ್ತೀನಿ. ಫಿಬೋನಚಿ ರಿಟ್ರೇಸ್ಮೆಂಟ್, ಫಿಬೋನಚಿ ಎಕ್ಸ್ಟೆನ್ಷನ್ ಎರಡೂ ಕೂಡ ಯೂಸ್ ಮಾಡ್ತೀವಿ. ಅವೆಲ್ಲ ನಿಮಗೆ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಈ ಒಂದು ಸಬ್ಜೆಕ್ಟ್ ಬಂದಾಗ. ಹಾಗೆ ನೆಕ್ಸ್ಟ್ ನಾವು ಯೂಸ್ ಮಾಡೋದು R S I. R S I ನ ನಾವು ಸಂದರ್ಭಕ್ಕೆ ತಕ್ಕಂತೆ ಯೂಸ್ ಮಾಡ್ತೀವಿ. ಇಲ್ಲಿ ನೋಡಿ, ನಾನು ಅದಕ್ಕೆ ಬ್ರಾಕೆಟ್ ಅಲ್ಲಿ ಬರ್ದಿದ್ದೀನಿ. ಸೊ ಅಂದ್ರೆ ನಾವು ಯಾವಾಗ್ಲೂ ಯೂಸ್ ಮಾಡಲ್ಲ, ನಮ್ಮ ವೇವ್ ಅನಾಲಿಸಿಸ್ ಅಲ್ಲಿ ಕೆಲವೊಂದು ವೇವ್ ಕೌಂಟ್ ಮುಗಿತಾ ಅಂತ ನೋಡಕ್ಕೆ ನಾವು ಆರ್ ಎಸ್ ಐ ನ ಯೂಸ್ ಮಾಡ್ತೀವಿ. ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಕರೀತಾರೆ, ಅದನ್ನ ನಿಮ್ಗೆ ನಾನು ಈ ಒಂದು ಸಬ್ಜೆಕ್ಟ್ ಬಂದಾಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಫೈನಲಿ ನಾವು ಯೂಸ್ ಮಾಡೋದು ಮಾರ್ಕೆಟ್ ಅಲ್ಲಿ ಇದಿಷ್ಟೇ ಟೆಕ್ನಿಕಲ್ ಪಾರ್ಟ್ ನ ಯೂಸ್ ಮಾಡ್ಕೊಂಡು ನಾವು ನಮ್ಮ ಟ್ರೇಡ್ ನ ಪ್ಲಾನ್ ಮಾಡ್ತೀವಿ. ಇಂಟ್ರಾಡೇನಲ್ಲಾಗ್ಲಿ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಲ್ಲಾಗ್ಲಿ, ಅಥವಾ ಸ್ವಿಂಗ್ ಟ್ರೇಡಿಂಗ್ ಅಲ್ಲಾಗ್ಲಿ, ಆಪ್ಷನ್ ಸೆಲ್ಲಿಂಗ್ ಅಲ್ಲಾಗ್ಲಿ, ಪ್ರತಿಯೊಂದ್ರಲ್ಲೂ ಕೂಡ ನಾವು ಇದನ್ನೇ ಯೂಸ್ ಮಾಡೋದು. ಸೊ ಈ ಎಲ್ಲ ವಿಷಯಗಳು ನಿಮ್ಗೆ ಯೂಟ್ಯೂಬ್ ಅಲ್ಲಿ ಕೆಲವೊಂದು ಸಿಗ್ಬೋದು, ಬಟ್ ಆದ್ರೆ ಇಷ್ಟು ಇನ್ ಡೆಪ್ತ್ ನಿಮ್ಗೆ ಸಿಗಲ್ಲ. ನಿಮ್ಗೆ ಎಷ್ಟು ವಿಷಯ ಬೇಕೋ ಅಷ್ಟನ್ನು ಮಾತ್ರ ನಿಮ್ಗೆ ಹೇಳ್ತೀನಿ ನಾನು. ಸೊ ಬೇಡದಿರೋ ವಿಷಯಗಳನ್ನ ನಿಮ್ಗೆ ತುಂಬಾ ಹೇಳ್ಬಿಟ್ಟು ತುಂಬಾ ದೊಡ್ಡದಾಗಿ ವಿಡಿಯೋನ ಕ್ರಿಯೇಟ್ ಮಾಡೋದು ಆ ತರ ಎಲ್ಲ ಮಾಡಕ್ ಹೋಗಲ್ಲ. ನಿಮ್ಗೆ ಅರ್ಥ ಮಾಡಿಸೋ ತರ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದ್ರ ಜೊತೆ ನಿಮ್ಮ ಡೌಟ್ಗಳಿಗೆ ನಿಮ್ಗೆ ಆನ್ಸರ್ ಕೂಡ ಕೊಡ್ತೀನಿ. ಸೊ ಈ ತರ ಒಂದು ವೇನಲ್ಲಿ ನಾವು ಹೇಳ್ತಾ ಇರೋದು. ಇದಿಷ್ಟು ನಾವು ನಿಮ್ಗೆ ಈ ಒಂದು ಕೋರ್ಸ್ ಏನ್ ಮಾಡ್ತಾ ಇದೀವಲ್ವಾ, ಜೀರೋ ಟು ಅಡ್ವಾನ್ಸ್ ಅಂತ, ಇದರಲ್ಲಿ ನಾವು ನಿಮ್ಗೆ ಕವರ್ ಮಾಡುವಂತ ವಿಷಯ. ಸೊ ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಇದಿಷ್ಟು ವಿಷಯಗಳನ್ನ ನಿಮ್ಗೆ ತಿಳ್ಕೊಳ್ಳೋಕೆ ಇಷ್ಟ ಇದೆ ಅಂತಂದ್ರೆ ಮಾತ್ರ ನೀವು ಕಂಟಿನ್ಯೂ ಮಾಡಬಹುದು. ಸುಮ್ನೆ ನಾನು ವಿಡಿಯೋ ಮಾಡ್ತಾ ಒಂದೊಂದೇ ಹೇಳ್ತಾ ಹೋದ್ರೆ ನಿಮ್ಗೆ ಏನೋ ಒಂದು ಕ್ಲಾರಿಟಿ ಇರಲ್ಲ. ಫಸ್ಟ್ ಇದ್ರ ಮೇಲೆ ನಿಮ್ಗೆ ಇಂಟ್ರೆಸ್ಟ್ ಇದೆಯಾ ಅನ್ನೋದು ಬರಬೇಕು. ಅದಾದ್ಮೇಲೆ ನೀವು ಡಿಸೈಡ್ ಮಾಡಬೇಕು, ನಾನು ಇವ್ರ ನಾಲೆಜ್ ನ ತಗೊಂಡು ಟ್ರೇಡ್ ಮಾಡಬಹುದಾ ಅಥವಾ ಇಲ್ವಾ ಅನ್ನೋದನ್ನ. ಸೊ ನನಗೇನ್ ಗೊತ್ತಿದೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ನಿಮ್ಗೆ ಕಲಿಯೋ ಇಂಟ್ರೆಸ್ಟ್ ಇದ್ರೆ ನೀವು ಕಲಿಬಹುದು. ಈಗ ನಾನು ನಿಮ್ಗೆ ತುಂಬಾ ಇಂಪಾರ್ಟೆಂಟು, ನಾವು ಮಾರ್ಕೆಟ್ ಅಲ್ಲಿ ಒಬ್ಬ ಪ್ರಾಫಿಟೇಬಲ್ ಟ್ರೇಡರ್ ಆಗ್ಬೇಕು ಅಂದ್ರೆ ಏನೇನ್ ಡಿಸಿಪ್ಲಿನ್ ನ ಫಾಲೋ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಪಾಯಿಂಟ್ ನ ಮಾಡಿದೀನಿ ನಾನು. ಅದನ್ನ ನೀವು ಫಾಲೋ ಮಾಡ್ಕೊಂಡು ಹೋದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಈ ಕೋರ್ಸ್ ಮುಗಿಯೋದ್ರೊಳಗಡೆ ನೀವು ಒಬ್ಬ ಅರ್ಥ ಮಾಡ್ಕೊಳ್ಳುವಂತ ಒಂದು ಗುಡ್ ಟ್ರೇಡರ್ ಆಗಿರ್ತೀರಾ. ನಿಮ್ಗೆ ಫೈನಲಿ ಬೇಕಾಗೋದು ಪ್ರಾಕ್ಟೀಸ್ ಅಷ್ಟೇನೆ. ಈಗ ಅದೇನು ಅಂತ ನಾವು ಒನ್ ಬೈ ಒನ್ ನೋಡ್ತಾ ಹೋಗುವ. ಸ್ಟಾಕ್ ಮಾರ್ಕೆಟ್ ನಲ್ಲಿ ನೆನಪಿಡಬೇಕಾದ ಮುಖ್ಯವಾದ ವಿಷಯ ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಟೋಟಲ್ ಹನ್ನೆರಡು ಪಾಯಿಂಟ್ ಇರುತ್ತೆ. ಈ ಸ್ಲೈಡ್ ಅಲ್ಲಿ ಆರ್ ಪಾಯಿಂಟ್ ಇದೆ, ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಆರ್ ಪಾಯಿಂಟ್ ಇದೆ. ಟೋಟಲ್ ಹನ್ನೆರಡು ಪಾಯಿಂಟ್. ಇದಿಷ್ಟು ಪಾಯಿಂಟ್ ನ ನೀವು ಅರ್ಥ ಮಾಡ್ಕೊಂಡು ಇದನ್ನ ಫಾಲೋ ಮಾಡ್ಕೊಂಡು ಹೋದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಟ್ರೇಡರ್ ಆಗ್ತೀರಾ. ಫಸ್ಟ್ ಪಾಯಿಂಟ್ ಏನಿದೆ ಅಂತ ನೋಡುವ. ಸ್ಟಾಕ್ ಮಾರ್ಕೆಟ್ ಅನ್ನೋದು ಒಂದು ಬಿಸ್ನೆಸ್ ಅಂತ ತಿಳ್ಕೊಳ್ಬೇಕು. ಅಂದ್ರೆ ಎಷ್ಟೊಂದ್ ಜನ ಏನ್ ಅನ್ಕೊಂಡಿದ್ದಾರೆ, ಸ್ಟಾಕ್ ಮಾರ್ಕೆಟ್ ಅಂದ್ರೆ ಭಯ, ಸೊ ಇಲ್ಲಿಗೆ ಬಂದ್ರೆ ಎಲ್ಲಾರು ಲಾಸ್ ಆಗ್ತಾರೆ ಅಂತ ತುಂಬಾ ಜನ ಅನ್ಕೊಂಡಿದ್ದಾರೆ. ಬಟ್ ನಾವ್ ಇದನ್ನ ಒಂದು ಬಿಸ್ನೆಸ್ ಅಂತ ತಿಳ್ಕೊಬೇಕು. ಬಿಸ್ನೆಸ್ ಅಂದ್ರೆ ನಾವು ಹೇಗೆ ಟ್ರೀಟ್ ಮಾಡ್ತೀವಿ, ಒಂದು ಪ್ರಾಪರ್ ಸ್ಟ್ರಕ್ಚರ್ ನ ಅರ್ಥ ಮಾಡ್ಕೊಂತೀವಿ, ಎಷ್ಟು ಲಾಸ್ ಆಗುತ್ತೆ ಅನ್ನೋದನ್ನ ತಿಳ್ಕೊಂತೀವಿ. ಈ ಎಲ್ಲಾ ವೇನಲ್ಲಿ ಹೋದ್ರೆ ನಾವು ಅದು ಬಿಸ್ನೆಸ್ ಅಂತ ಅರ್ಥ ಮಾಡ್ಕೊಳ್ಳೋದು. ಸೊ ಅದಕ್ಕೋಸ್ಕರ ಇದನ್ನ ನಾವು ಬಿಸ್ನೆಸ್ ಅಂತ ತಿಳ್ಕೊಬೇಕು ಅಂತ ಇಲ್ಲಿ ಫಸ್ಟ್ ಪಾಯಿಂಟ್ ಹೇಳ್ತಾ ಇರೋದು. ಹಾಗೆ ಸೆಕೆಂಡ್ ಪಾಯಿಂಟ್, ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳಿಯದೆ ಹೂಡಿಕೆ ಮತ್ತು ಟ್ರೇಡ್ ಮಾಡಬಾರ್ದು. ಇದು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್. ಒಂದು ಬಿಸ್ನೆಸ್ ಅಂತಂದ್ರೆ ನಾವು ಅದ್ರ ಬಗ್ಗೆ ತಿಳ್ಕೊಳ್ದೆ ನಾವು ಅದ್ರ ಮೇಲೆ ಇನ್ವೆಸ್ಟೇ ಮಾಡಬಾರ್ದಲ್ವಾ. ಸೊ ಅದನ್ನೇ ಇಲ್ಲಿ ಸೆಕೆಂಡ್ ಪಾಯಿಂಟ್ ಅಲ್ಲಿ ಹೇಳ್ತಾ ಇರೋದು. ಹಾಗೆ ಮೂರನೇ point, Elliott wave and support and resistance ಗಿಂತ ಜ್ಞಾನ ಮತ್ತೊಂದಿಲ್ಲ ನನ್ನ ಪ್ರಕಾರ. ಸೊ ನಾನ್ ಕಂಡ್ಕೊಂಡಿದ್ದು ಎಲ್ಲಾದ್ರಲ್ಲೂ ಲಾಸ್ ನೋಡಿ ಇಲಿಯಟ್ ವೇವ್ ಮತ್ತೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್, ಇದನ್ ಬಿಟ್ರೆ ಬೇರೆ ಯಾವ್ದು ಇಲ್ಲ ಅಂತ ನಾನು ಇಲ್ಲಿ ಹೇಳ್ತಾ ಇರೋದು. ಸೊ ನೀವು ಬೇಕಾದ್ರೆ ನೀವೆಲ್ಲಾ ಟ್ರೈ ಮಾಡಿ ಒಂದಿನ ನಿಮ್ಗೆ ಗೊತ್ತಾಗುತ್ತೆ. ನೀವು ಯಾವ ತರದ್ ಬೇಕಾದ್ರೂ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡ್ಕೊಳ್ಳಿ. ಸೊ ಆದ್ರೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಮೇಲೇನೆ ನಮ್ಗೆ ಇಲಿಯಟ್ ವೇವ್ ನಿಂತಿರೋದು. ಅದಕ್ಕೋಸ್ಕರ ಇಲಿಯಟ್ ವೇವ್ ಮತ್ತೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಗಿಂತ ಜ್ಞಾನ ಮತ್ತೊಂದಿಲ್ಲ ಅಂತ ಇಲ್ಲಿ ನಾನು ಹೇಳ್ತಾ ಇರೋದು. ಅದ್ರ ಜೊತೆಲಿ ನನ್ನ ಪ್ರಕಾರ ಅಂತ ಕೂಡ ಹಾಕಿದೀನಿ. ನನ್ನ ಪ್ರಕಾರನೂ ಕೂಡ ತುಂಬಾ ಜನರ ಪ್ರಕಾರನೂ ಕೂಡ ಯಾರ್ಯಾರು ಒಂದು ಸಕ್ಸಸ್ಫುಲ್ ಟ್ರೇಡರ್ ಆಗಿದ್ದಾರಲ್ವಾ ಅವರೆಲ್ಲ ಯೂಸ್ ಮಾಡೋದು ಇದನ್ನೇ. ಇಲಿಯಟ್ ವೇವ್ ಥಿಯರಿ ಯೂಸ್ ಮಾಡಿಲ್ಲ ಅಂದ್ರೂ ಕೂಡ ಬರೀ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಮೇಲೆನೆ ಟ್ರೇಡ್ ಮಾಡೋರು ತುಂಬಾ ಜನ ಇದ್ದಾರೆ. ಅಂದ್ರೆ ನೂರಕ್ಕೆ ಎಂಬತ್ ಪರ್ಸೆಂಟ್ ಜನ ಇದ್ರ ಮೇಲೆ ಟ್ರೇಡ್ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಪಾಯಿಂಟ್ ಬಂದು ಒಂದೇ ರೀತಿಯ ಜ್ಞಾನವನ್ನು ಬಿಡದೆ ಕಟ್ಟುನಿಟ್ಟಾಗಿ ಅಧ್ಯಯನ ಮಾಡಬೇಕು. ಅಂದ್ರೆ ನಾವು ಒಂದೇ ಒಂದು ಮೆಥಡ್ ನ ಫಾಲೋ ಮಾಡಬೇಕು. Elliott wave theory support and resistance ನ ಫಾಲೋ ಮಾಡ್ತಿದೀವಿ ಅಂದ್ರೆ ಅದನ್ನೇ ಫಾಲೋ ಮಾಡಬೇಕು. ಅದು ನಮಗೆ ಅರ್ಥ ಆಗೋವರೆಗೂ. ನಾಲ್ಕು ದಿನ ಇದನ್ನ ಫಾಲೋ ಮಾಡೋದು, ಇನ್ ನಾಲ್ಕು ದಿನ ಮತ್ಯಾವುದೋ ಫಾಲೋ ಮಾಡೋದು, ಈ ತರ ಎಲ್ಲ ಮಾಡ್ಕೊಂಡು ಹೋದ್ರೆ ಸುಮ್ಮನೆ ನಿಮ್ ಟೈಮ್ ವೇಸ್ಟ್ ಆಗುತ್ತೆ, ನಿಮ್ ದುಡ್ಡು ವೇಸ್ಟ್ ಆಗುತ್ತೆ ಹೊರತು ನೀವು ಯಾವುದನ್ನು ಕೂಡ ಕಲಿಯಕ್ ಆಗಲ್ಲ. ಸೊ ಅದಕ್ಕೋಸ್ಕರ ಈ ಪಾಯಿಂಟ್ ನ ಹೇಳ್ತಾ ಇರೋದು. ಐದನೇ ಪಾಯಿಂಟ್ ಬಂದು ನಮಗೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ಟೈಮ್ ದೊಡ್ಡ ಇನ್ವೆಸ್ಟ್ಮೆಂಟ್. ತುಂಬಾ ಜನ ಅನ್ಕೊಂಡಿದ್ರೆ ನನ್ನ ಹತ್ರ ಒಂದಿಷ್ಟು ಇನ್ವೆಸ್ಟ್ಮೆಂಟ್ ಇದ್ರೆ ನಾನು ಅಷ್ಟು ಡಬಲ್ ಮಾಡ್ಬಿಡ್ತಿದ್ದೆ, ಬಟ್ ಆದ್ರೆ ನನ್ನ ಹತ್ರ ಇನ್ವೆಸ್ಟ್ಮೆಂಟ್ ಇಲ್ಲ ಅಂತ ಅಂದ್ಬಿಟ್ಟು. ಬಟ್ ನೀವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ರೆ ನೀವು ಅದನ್ನ ತಿಳ್ಕೊಂಡಿರ್ಬೇಕು. ಅದನ್ನ ತಿಳ್ಕೊಳಕ್ ನೀವ್ ಏನ್ ಇನ್ವೆಸ್ಟ್ ಮಾಡಬೇಕು? ನಿಮ್ಮ ಟೈಮ್ ನ ಇನ್ವೆಸ್ಟ್ ಮಾಡಬೇಕು. ಅದಕ್ಕೋಸ್ಕರ ನಮ್ಮ ದೊಡ್ಡ ಇನ್ವೆಸ್ಟ್ಮೆಂಟ್ ಅಂದ್ರೆ ಟೈಮ್. ನೀವು ಎಷ್ಟು ಟೈಮ್ ಕೊಟ್ಟು ಕಲಿತೀರೋ ಅಲ್ಲಿ ನಾವು ಸಕ್ಸಸ್ ನ ಕಾಣಬಹುದು ಅಂತ ಈ ಪಾಯಿಂಟ್ ಅಲ್ಲಿ ಹೇಳ್ತಾ ಇರೋದು. ಹಾಗೆ ಆರನೇ ಪಾಯಿಂಟ್ ಬಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಟಿಪ್ಸ್ ಹಿಂದೆ ಬೀಳಬೇಡಿ. ತುಂಬಾ ಜನ ತುಂಬಾ ಕಳ್ಕೊಂಡಿರೋದು ಈ ಒಂದು ಮೆಥಡ್ ನ ಫಾಲೋ ಮಾಡಿ. ಯಾರೋ ನಿಮ್ಗೆ ಕಾಲ್ ಮಾಡ್ತಾರೆ, ನಾವು ನಿಮ್ಗೆ ಟಿಪ್ಸ್ ನ ಕೊಡ್ತೀವಿ, ನಾವು ಹೇಳೋ ತರ ಫಾಲೋ ಮಾಡಿ, ಬೆಳಿಗ್ಗೆ ನಿಮ್ಗೆ ಎರಡು ಕಾಲ್ ನ ಕೊಡ್ತೀವಿ, ಅದನ್ನ ನೀವು ಫಾಲೋ ಮಾಡ್ಕೊಂಡು ಹೋದ್ರೆ ಎವ್ರಿ ಡೇ ಒಂದ್ ಐದ್ ಸಾವಿರ ಅರ್ನ್ ಮಾಡಬಹುದು, ಹತ್ತು ಸಾವಿರ ಅರ್ನ್ ಮಾಡಬಹುದು, ಈ ತರದ್ದೆಲ್ಲ ನಿಮ್ಗೆ ಹೇಳ್ತಾರೆ. ಅದನ್ನ ಫಾಲೋ ಮಾಡ್ಕೊಂಡು ನೀವು ದುಡ್ಡನ್ನ ಇನ್ವೆಸ್ಟ್ ಮಾಡ್ಕೊಂಡು ತುಂಬಾ ದುಡ್ಡನ್ನ ನೀವು ಕಳ್ಕೊಂತೀರಾ. ಸೊ ಒಂದ್ಸಾರಿ ಒಂದ್ ಐವತ್ ಸಾವಿರ ಹೋಯ್ತು ಅಂದ್ರೆ ಅದನ್ನ ರಿಕವರ್ ಮಾಡಕ್ಕೆ ಮತ್ತೊಂದಿಷ್ಟು ದುಡ್ಡು ಹಾಕ್ತೀರಾ. ಈ ತರದ್ದು ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ಅದರಿಂದ ನಾವು ದೂರ ಇರಬೇಕು. ಸೊ ವಿತೌಟ್ ನಾಲೆಜ್ ಯಾರೋ ಹೇಳ್ತಾರೆ ಅಂತ ನಾವು ಇನ್ವೆಸ್ಟ್ ಮಾಡಿದ್ರೆ ಅಲ್ಲಿ ನಾವು ಲಾಸ್ ಆಗೋದು ನಾವೇನೆ. ಅವ್ರು ಏನು ಮಾಡಲ್ಲ. ಫಸ್ಟ್ ನಿಮ್ಗೆ ಕಾಲ್ ಮಾಡಿ ಹೇಳ್ತಾರೆ, ಪ್ರಾಫಿಟ್ ಬಂತು ಅಂದ್ರೆ ಅದರಲ್ಲಿ ಶೇರ್ ಕೊಡಿ ಅಂತಾರೆ. ಒಂದೊಮ್ಮೆ ನಿಮ್ಮೆಲ್ಲ ಕ್ಯಾಪಿಟಲ್ ಜೀರೋ ಆಯ್ತು ಅಂದ್ರೆ ನಿಮ್ ನಂಬರ್ ನ ಬ್ಲಾಕ್ ಮಾಡ್ಕೊಂಡು ಸುಮ್ಮನೆ ಇರ್ತಾರೆ. ತುಂಬಾ ಜನ ನನಗೆ ಕಾಲ್ ಮಾಡಿದಾಗ ಹೇಳ್ತಾ ಇದ್ರು ಈ ತರ ಟಿಪ್ಸ್ ಗಳ ಹಿಂದೆ ಹೋಗಿ ಅವರು ತುಂಬಾ ಕಳ್ಕೊಂಡಿದ್ದಾರೆ ಅಂತ. ಸೊ ಅದಕ್ಕೋಸ್ಕರ ಇದನ್ನ ನಾವು ಫಾಲೋ ಮಾಡಬಾರ್ದು, ಇದನ್ನ ಅವಾಯ್ಡ್ ಮಾಡಬೇಕು ಟಿಪ್ಸ್ ಹಿಂದೆ ಬೀಳೋದನ್ನ. ಈಗ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಏಳನೇ ಪಾಯಿಂಟ್ ಏನಿದೆ ಅಂತ ನೋಡುವ. ಕಂಡ ಕಂಡ ಕೋರ್ಸ್ ಹಿಂದೆ ಬಿದ್ದು ನಿಮ್ಮ ಸಮಯ ಮತ್ತು ದುಡ್ಡನ್ನು ಹಾಳು ಮಾಡಬೇಡಿ. ಇದನ್ನ ಆಕ್ಚುಲಿ ನಾನ್ ತುಂಬಾ ಮಾಡಿದೀನಿ. ಸೊ ಅದಕ್ಕೋಸ್ಕರ ಈ ಪಾಯಿಂಟ್ ನಾನು ತುಂಬಾ ಹೈಲೈಟ್ ಆಗಿ ಹೇಳ್ತೀನಿ. ಯಾಕೆಂದ್ರೆ ನಾನು ತುಂಬಾ ಕೋರ್ಸ್ ತಗೊಂಡಿದ್ದೀನಿ. Near one lakh twenty thousand rupees ನಾನು ಸ್ಪೆಂಡ್ ಮಾಡಿದೀನಿ ಬರೀ ಕೋರ್ಸ್ಗೋಸ್ಕರ. ಸೊ ಈ ತರದನ್ನ ನೀವು ಮಾಡಿದ್ರೆ ನಿಮ್ಗೆ ಏನಾಗುತ್ತೆ, ನಿಮ್ಮ ದುಡ್ಡು ಹೋಗುತ್ತೆ, ನಿಮ್ಮ ಟೈಮು ಹಾಳಾಗುತ್ತೆ. ಯಾವ್ದಾದ್ರು ಒಂದೇ ಮೆಥಡ್ ನ ನಾವು ಫಾಲೋ ಮಾಡ್ಕೊಂಡು ಅದನ್ನ ನಾವು ಕಲ್ತ್ಕೊಂಡ್ರೆ ನಮ್ಗೆ ಅಲ್ಲಿ ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಸುಮ್ನೆ ಇವತ್ತೊಂದು ಕೋರ್ಸ್ ತಗೊಳ್ಳೋದು, ನಾಳೆ ಇನ್ನೊಬ್ಬಂದೇನೋ ಚೆನ್ನಾಗಿ ಅನಿಸ್ತು ಅಂತ ಇನ್ನೊಂದು ಕೋರ್ಸ್ ತಗೊಳ್ಳೋದು, ಈ ತರ ಒಂದು ಹತ್ತಾರು ಕೋರ್ಸ್ಗಳನ್ನ ನೀವು ತಗೊಂಡ್ರೆ ನಿಮ್ ದುಡ್ಡು ಹೊರಟೋಗುತ್ತೆ, ನಿಮ್ಮ ಟೈಮ್ ಹಾಳಾಗುತ್ತೆ. ದುಡ್ಡಕ್ಕಿಂತ ಮೇನ್ ಆಗಿ ನಿಮ್ಮ ಟೈಮ್ ಹಾಳಾಗುತ್ತೆ. ಅದಷ್ಟು ಟೈಮ್ ನ ನೀವು ಒಂದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ನಿಮ್ಮ ಟ್ರೇಡಿಂಗ್ ನಾಲೆಜ್ ತುಂಬಾ ಚೆನ್ನಾಗಿ ಗೈನ್ ಆಗುತ್ತೆ. ಸೊ ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಹಾಗೆ ಈ ಪೇಯ್ಡ್ ಕೋರ್ಸ್ ಅನ್ನೋದು ತುಂಬಾ ದೊಡ್ಡ ಸ್ಕ್ಯಾಮ್ ಆಗ್ಬಿಟ್ಟಿದೆ. ಸುಮ್ನೆ ಹೇಳಿದ್ದನ್ನೇ ಒಂದು ರೀಪೇಂಟ್ ಮಾಡಿ ನಾಲ್ಕೈದಾರು ಜನ ಹೇಳ್ತಾರೆ. ಸೊ ಆ ನಾಲ್ಕೈದಾರು ಜನರ ಹತ್ರನೂ ಕೂಡ ನಾವು ಹೋಗಿ ಕೋರ್ಸ್ಗಳನ್ನ ತಗೊಂತೀವಿ. ಸೊ ಹೆಡ್ಜಿಂಗ್ ಅಂತ ಹೇಳ್ತಾರೆ, ನಾನೇ ಕ್ರಿಯೇಟ್ ಮಾಡಿದ್ದಂತಾರೆ. ಅಲ್ಲಿ ನಿಮ್ಗೆ ಸೆನ್ಸಿಬಲ್ ಅಲ್ಲಿ ಏನಿದೆಯಲ್ವಾ ಅದನ್ನೇ ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಂಡು ನಿಮ್ಗೆ ಹೆಡ್ಜಿಂಗ್ ಬಗ್ಗೆ ಹೇಳ್ತಾರೆ. ಸುಮ್ ಸುಮ್ನೆ ನೀವು ಹತ್ತಾರು ಕೋರ್ಸ್ ಹಿಂದೆ ಬಿದ್ಬಿಟ್ಟು ನಿಮ್ಮ ಟೈಮ್ ನ ಹಾಳು ಮಾಡ್ಕೋಬೇಡಿ. ದುಡ್ಡು ಕಳ್ಕೊಂಡ್ರೆ ಮತ್ತೆ ಸಂಪಾದನೆ ಮಾಡಬಹುದು, ಬಟ್ ನಮ್ಮ ಇಂಪಾರ್ಟೆಂಟ್ ಟೈಮ್ ಹೋದ್ರೆ ಅದನ್ನ ಮತ್ತೆ ನಾವು ತಗೊಳಕ್ ಆಗಲ್ಲ. ಸೊ ಅದಕ್ಕೋಸ್ಕರ ಈ ಪಾಯಿಂಟ್ ನ ನಾನು ನಿಮ್ಗೆ ಹೈಲೈಟ್ ಮಾಡಿ ಹೇಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಪಾಯಿಂಟ್ ಅಂದ್ರೆ ಎಂಟನೇ ಪಾಯಿಂಟ್, ಇನ್ನೊಬ್ಬರ ಸಲಹೆಯ ಮೇಲೆ ಯಾವುದೇ ಇನ್ವೆಸ್ಟ್ಮೆಂಟ್ ಮತ್ತು ಟ್ರೇಡ್ ಮಾಡಬಾರದು. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ನನಗೆ ತುಂಬಾ ಜನ ಮೆಸೇಜ್ ಮಾಡ್ತೀರಾ, ನನಗೆ ಹೇಳಿ ಸರ್ ನಾನು ಯಾವ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿ ಅಥವಾ ನಾನು ಯಾವ ತರ ಸ್ವಿಂಗ್ ಟ್ರೇಡಿಂಗ್ ಮಾಡ್ಲಿ. ತುಂಬಾ ಜನ ನನ್ನ ಹತ್ರನೇ ಟಿಪ್ಸ್ ಗಳು ಕೂಡ ಕೇಳ್ತಾರೆ. ಅದನ್ನ ನೀವು ದಯವಿಟ್ಟು ಮಾಡಬಾರ್ದು. ಅವರು ಪರ್ಫೆಕ್ಟ್ ಆಗಿ ನಿಮ್ಗೆ ಹೇಳಿ ಅದನ್ನ ನೀವು ಫಾಲೋ ಮಾಡಬಾರ್ದು. ನೀವು ಕಲ್ತ್ಕೋಬೇಕು, ಅವರಿಂದ ಬೇಕಾದ್ರೆ ನಾಲೆಜ್ ನ ತಗೊಳ್ಳಿ. ಸೊ ನಾನು ಯಾವ ತರ ಮಾಡೋದು ಅನ್ನೋದನ್ನ ಕೇಳಿ. ಬಟ್ ಆದ್ರೆ ನೀವು ನನಗೆ ಒಂದು ಸ್ಟಾಕ್ ನ ಸಜೆಸ್ಟ್ ಮಾಡಿ ಅಥವಾ ಒಂದು ಕಾಲ್ ಹೇಳಿ, ಈ ತರದ್ದೆಲ್ಲ ನೀವು ಕೇಳಬಾರ್ದು. ನೀವು ನಿಮ್ಮ ಒಂದು ಓನ್ ಅನಾಲಿಸಿಸ್ ಮೇಲೇನೆ ನೀವು ಇನ್ವೆಸ್ಟ್ ಮಾಡಬೇಕು ಅಥವಾ ಟ್ರೇಡ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಆದ್ರೂ ಪರವಾಗಿಲ್ಲ, ನಿಮ್ಮ ಒಂದು ನಾಲೆಜ್ ಮೇಲೇನೆ ನೀವು ಟ್ರೇಡ್ ಮಾಡಬೇಕು. ಸೊ ಆತರ ಮಾಡಕ್ ಆಗಲ್ಲ ನನಗೆ ಅಂತ ನಿಮ್ಗೆ ಏನಾದ್ರೂ ಅನ್ಸಿದ್ರೆ ನೀವು ಸ್ಟಾಕ್ ಮಾರ್ಕೆಟ್ ಕಡೆ ತಲೆ ಕೂಡ ಹಾಕಿ ಮಲಗಬಾರ್ದು. ಸೊ ಇದನ್ನ ನಾನು ನಿಮ್ಗೆ ಪ್ರತಿಯೊಬ್ಬರಿಗೂ ಹೇಳೋದು, ಓಕೆನಾ? ನೀವು ಕಲಿಬೇಕು, ನೀವು ಟ್ರೇಡ್ ಮಾಡಬೇಕು, ಅಥವಾ ನೀವು ಕಲಿಬೇಕು, ನೀವು ಇನ್ವೆಸ್ಟ್ ಮಾಡಬೇಕು. ಇದನ್ನೇ ನೀವು ಮೇನ್ ಆಗಿ ಫೋಕಸ್ ಮಾಡಬೇಕು. ಹಾಗೆ ಒಂಬತ್ತನೇ ಪಾಯಿಂಟ್, ಇನ್ನೊಬ್ಬರ ಪಿ ಅಂಡ್ ಎಲ್ ನೋಡಿ ನೀವು ಅದೇ ರೀತಿ ಟ್ರೇಡ್ ಮಾಡಲು ಹೋಗಬೇಡಿ. ಇದನ್ನು ಕೂಡ ತುಂಬಾ ಜನ ಮಾಡ್ತಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ಒಂದಿಷ್ಟು ಅವರ ಸ್ಕ್ರೀನ್ ಶಾಟ್ ಗಳನ್ನ ಹಾಕ್ತಾರೆ. ಒಂದ್ ಲಕ್ಷ ಅರ್ನ್ ಮಾಡಿದೆ, ಐವತ್ ಸಾವಿರ ಅರ್ನ್ ಮಾಡಿದೆ, ಹತ್ತು ಲಕ್ಷ ಅರ್ನ್ ಮಾಡಿದೆ, ಒಂದು ಕೋಟಿ ಅರ್ನ್ ಮಾಡಿದೆ ಅಂತ ಕೂಡ ನಮ್ಗೆ ಪಿ ಅಂಡ್ ಎಲ್ ನ ಕಳಿಸ್ತಾರೆ, ಶೇರ್ ಮಾಡ್ತಾರೆ. ಹಾಗೆ ಅವರೇ ನಮ್ಮ ನಂಬರ್ ಗಳನ್ನ ಎಲ್ಲೋ ಒಂದ್ ಕಡೆ ಸರ್ಚ್ ಮಾಡಿ ಒಂದು ಗ್ರೂಪ್ ನ ಕ್ರಿಯೇಟ್ ಮಾಡ್ತಾರೆ. ಅಲ್ಲಿ ನಮ್ಗೆ ಅವಾಗ ಅವಾಗ ಸ್ಕ್ರೀನ್ ಶಾಟ್ ಗಳನ್ನ ಹಾಕ್ತಾ ಇರ್ತಾರೆ. ಸೊ ಅದನ್ನ ನೋಡ್ಕೊಂಡು ನಾವು ಅವ್ರನ್ನ ಫಾಲೋ ಮಾಡ್ತೀವಿ. ಅಲ್ಲಿ ನಾವು ದೊಡ್ಡ ಲಾಸ್ ಮಾಡ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಅಲ್ಲಿ ಅವನಷ್ಟು ಪ್ರಾಫಿಟ್ ಮಾಡಿದಾನೆ ಅಂತ ಅಂದ್ರೆ ಅಲ್ಲಿ ಅವನ ರಿಸ್ಕ್ ಕೂಡ ಅಷ್ಟೇ ದೊಡ್ಡದಿರುತ್ತೆ. ಹಾಗೆ ಅವನು ನಿಮ್ಗೆ ಫೇಕ್ ಕೂಡ ಕಳ್ಸಿರ್ಬಹುದು, ಅದನ್ನ ನೀವು ಹೆಂಗ್ ನಂಬ್ತೀರಾ ಅಲ್ವಾ? ಸೊ ಎಷ್ಟೊಂದು ಫೇಕ್ ಆಪ್ ಗಳು ಕೂಡ ಇದೆ, ನಿಮ್ಗೆ ಜರೋದಾ ತರಾನೇ ಕಾಣಿಸುತ್ತೆ, ನಿಮ್ಗೆ ಅಪ್ ಸ್ಟಾಕ್ ತರಾನೇ ಕಾಣಿಸುತ್ತೆ. ಸೊ ಈ ತರದ್ದೆಲ್ಲ ಇರೋದ್ರಿಂದ ನೀವು ಹುಷಾರಾಗಿರ್ಬೇಕು. ಇದನ್ನು ಕೂಡ ನೀವು ಫಾಲೋ ಮಾಡಬಾರ್ದು. ಅಂದ್ರೆ ಪಿ ಅಂಡ್ ಎಲ್ ನೋಡ್ಕೊಂಡು ಅವ್ರನ್ನ ಫಾಲೋ ಮಾಡ್ಕೊಂಡು ಟ್ರೇಡ್ ಮಾಡಕ್ಕೆ ಹೋಗ್ಬಾರ್ದು. ಹಾಗೆ ಮುಂದಿನ ಪಾಯಿಂಟ್, ಟ್ರೇಡ್ ತೆಗೆದುಕೊಳ್ಳುವಾಗ ಲಾಭಕ್ಕಿಂತ ರಿಸ್ಕ್ ಬಗ್ಗೆ ಮೊದಲೇ ತಿಳಿದಿರಬೇಕು. ಇದು ಬರೀ ಇಂಟ್ರಾಡೇಗೆ ಮಾತ್ರ ಅಂತಲ್ಲ, ನೀವು ಪೊಸಿಷನಲ್ ಟ್ರೇಡ್ ಗಳು ಕೂಡ ಮಾಡುವಾಗ ನೀವು ಇದನ್ನ ತಿಳ್ಕೊಂಡಿರ್ಬೇಕು. ನಾನೊಂದು ಎಂಟ್ರಿ ತಗೊಂತಾ ಇದ್ದೀನಿ ಅಂತಂದ್ರೆ ಎಷ್ಟು ಲಾಸ್ ವರೆಗೂ ನಾನು ತಡ್ಕೊಳ್ಬಲ್ಲೆ, ಸೊ ಅದನ್ನ ನಾನು ಫಸ್ಟ್ ಅರ್ಥ ಮಾಡ್ಕೋಬೇಕು. ಹಾಗೆ ನನ್ನ ಲಾಸ್ ಎಷ್ಟು ಇರುತ್ತೆ ಅನ್ನೋದನ್ನ ತಿಳ್ಕೊಬೇಕು. ಸುಮ್ಮನೆ ಬರೀ ಪ್ರಾಫಿಟ್ ಬಗ್ಗೆ ಥಿಂಕ್ ಮಾಡ್ಕೊಂಡು ನಾವು ಎಂಟ್ರಿನ ತಗೊಳ್ಳೋದಲ್ಲ. ತುಂಬಾ ಜನ ಮಾಡೋದು ಹತ್ತು ರೂಪಾಯಿಗೆ ಔಟ್ ಆಫ್ the ಮನಿನ ಬೈ ಮಾಡ್ಕೊಂಡು ಇದು ನೂರು ರೂಪಾಯಿ ಆಗ್ಬಿಡುತ್ತೆ ಅಂತ ಕನ್ಸ್ ಕಾಣ್ಕೊಂಡಿರ್ತಾರೆ. ಬಟ್ ಈ ಹತ್ತು ರೂಪಾಯಿ out of the money ninety percent zero ಆಗುತ್ತೆ ಅನ್ನೋದನ್ನ ಅವರು ಥಿಂಕೇ ಮಾಡಿರಲ್ಲ. ಸೊ ಈ ತರದ್ನೆಲ್ಲ ಮಾಡಕ್ ಹೋಗ್ತಾರೆ ವಿತೌಟ್ ನಾಲೆಜ್. ಅದನ್ನೆಲ್ಲ ಮಾಡಬಾರ್ದು ಅಂತ ಇಲ್ಲಿ ಹೇಳ್ತಾ ಇರೋದು. ಅಂದ್ರೆ ನನ್ನ ಲಾಸ್ ಮೊದಲೇ ನನ್ಗೆ ಗೊತ್ತಿರಬೇಕು, ಇಷ್ಟು ಲಾಸ್ ಬಂದ್ರೆ ನಾನು ರೆಡಿ ಇರ್ತೀನಿ ಅಂತ ಅರ್ಥ ಮಾಡ್ಕೊಂಡಿರ್ಬೇಕು. ಯಾವುದೇ ಒಂದು ಬಿಸ್ನೆಸ್ ಗಳಾದ್ರೂ ಕೂಡ ನಾವು ಇನ್ವೆಸ್ಟ್ ಮಾಡಿದೀವಿ ಅಂತಂದ್ರೆ ಇಷ್ಟು ಲಾಸ್ ಆ ಬಿಸ್ನೆಸ್ ಅಲ್ಲಿ ಆಯ್ತು ಅಂದ್ರೆ ನಾನು ತಡ್ಕೊಂತೀನಿ, ಇದಕ್ಕಿಂತ ಮೇಲಾದ್ರೆ ನಾನು ಆ ಬಿಸ್ನೆಸ್ ನ ಕ್ಲೋಸ್ ಮಾಡ್ಕೊಂಡು ಸುಮ್ನೆ ಆಗ್ತೀನಿ. ಈ ತರದ ಒಂದು ಮೈಂಡ್ ಸೆಟ್ ನಿಮ್ಗಿದ್ರೆ ನೀವು ಆ ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗ್ತೀರಾ. ಏನಾದ್ರೂ ಲಾಸ್ ಆಯ್ತು ಅಂದ್ರೆ ಅಷ್ಟು ದೊಡ್ಡ ಲಾಸ್ ಕಡೆ ಬಿದ್ದು ನಿಮ್ ಲೈಫ್ ನ ನೀವು ಹಾಳು ಮಾಡ್ಕೊಳ್ಳಲ್ಲ. ಅಂದ್ರೆ ನಾನು ಬಿಸ್ನೆಸ್ ಅಲ್ಲಿ ಹೇಳ್ತಾ ಇರೋದು. ಅದೇ ತರ ಟ್ರೇಡ್ ಅಲ್ಲೂ ಕೂಡ ನೀವೇನಾದ್ರೂ ಟ್ರೇಡ್ ನ ಒಂದು ಪ್ರಾಪರ್ ಮೆಥಡ್ ನ ಫಾಲೋ ಮಾಡ್ಕೊಂಡು ಮಾಡಿಲ್ಲ ಅಂದ್ರೆ ನೀವು ಇಮ್ಯಾಜಿನೇ ಮಾಡಿರಲ್ಲ, ಅಷ್ಟು ದೊಡ್ಡ ಲಾಸ್ ಕಡೆ ನೀವು ಹೋಗ್ತಾ ಇರ್ತೀರಾ. ನಿಮ್ಗೆ ಸಣ್ಣ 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 ಅಮೌಂಟ್ ಗಳೇ ತುಂಬಾ ದೊಡ್ಡದಾಗುತ್ತೆ ಒಂದ್ಸಾರಿ ಕ್ಯಾಲ್ಕುಲೇಟ್ ಮಾಡಿದಾಗ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಹಾಗೆ ಹನ್ನೊಂದನೇ ಪಾಯಿಂಟ್, ಸ್ಟಾಕ್ ಮಾರ್ಕೆಟ್ ನಲ್ಲಿ ರೂಲ್ಸ್ ಗಳು ತುಂಬಾ ಇಂಪಾರ್ಟೆಂಟ್. ನಾನು ಇದನ್ನ ನಿಮ್ಗೆ ತುಂಬಾ ಟೈಮ್ ಹೇಳ್ತಾ ಇರ್ತೀನಿ, ರೂಲ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಫಾಲೋ ಮಾಡ್ತೀನಿ, ನೀವು ಫಾಲೋ ಮಾಡಿ ಅಂತ ತುಂಬಾ ಟೈಮ್ ಹೇಳಿದೀನಿ. ನಾವೇನಾದ್ರೂ ಒಂದು ಮೆಥಡ್ ನ ಫಾಲೋ ಮಾಡ್ತಿದೀವಿ ಅಂತಂದ್ರೆ ಅಲ್ಲಿ ಅದರದ್ದೇ ಆದ ರೂಲ್ ಗಳಿರ್ತವೆ. ಫಾರ್ ಎಕ್ಸಾಂಪಲ್ ನಮ್ಮ ಎಸ್ ಆರ್ ಲೆವೆಲ್ ಅಥವಾ ವೇವ್ ಅನಾಲಿಸಿಸ್ ಅಂತ ಅಂದ್ರೆ ಅಲ್ಲಿ ಒಂದು ಇಷ್ಟು ರೂಲ್ ಗಳನ್ನ ಬರ್ದಿದ್ದಾರೆ. ನಾವು ನಮ್ಮ ಎಸ್ ಆರ್ ಲೆವೆಲ್ಗೆ ಒಂದಿಷ್ಟು ರೂಲ್ ಗಳನ್ನ ಕ್ರಿಯೇಟ್ ಕ್ರಿಯೇಟ್ ಮಾಡಿದೀವಿ. ಅದನ್ನ ನಾವು ಪರ್ಫೆಕ್ಟ್ ಆಗಿ ಫಾಲೋ ಮಾಡಲೇಬೇಕು. ಸೊ ಅದನ್ನ ಫಾಲೋ ಮಾಡದೆ ನಾವೇನಾದ್ರೂ ಎಂಟ್ರಿ ತಗೊಂಡು ಮನ್ಸಿಗೆ ಬಂದಂಗೆ ಮಾಡ್ತಾ ಹೋದ್ರೆ ಲಾಸ್ ಆಗುವಂತ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸೊ ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ಹಾಗೆ ಕೊನೆಯ ಪಾಯಿಂಟ್ ಬಂದು ನಿಮ್ಮ ಮುಂದಿನ ಜೀವನಕ್ಕೆ ಬಂಡವಾಳ ಇಟ್ಟು ಫುಲ್ ಟೈಮ್ ಟ್ರೇಡರ್ ಆಗಿ. ಸೊ ಎಷ್ಟೊಂದ್ ಜನ ನಾನು ಕೇಳ್ತಾ ಇರ್ತಾರೆ, ಸರ್ ನಾನು ಫುಲ್ ಟೈಮ್ ಬಂದ್ಬಿಡ್ಬೋದಾ, ಕೆಲಸದಲ್ಲಿ ನಂಗೆ ತುಂಬಾ ಟಫ್ ಆಗುತ್ತೆ, ಕೆಲಸ ಮಾಡಕ್ಕಾಗಲ್ಲ, ತುಂಬಾ ಟಾರ್ಚರ್ ಇರುತ್ತೆ, ಅದಕ್ಕೋಸ್ಕರ ನಾನು ಫುಲ್ ಟೈಮ್ ಟ್ರೇಡರ್ ಆಗ್ಬೇಕು ಅಂತಿದ್ದೀನಿ, ನಿಮ್ಮ ಒಪಿನಿಯನ್ ಏನು ಅಂತ ನನಗೆ ತುಂಬಾ ಜನ ಕೇಳ್ತಾರೆ. ಬಟ್ ಅದು ಅಷ್ಟು ಈಸಿ ಅಲ್ಲ. ನೀವು ಒಂದ್ಸಾರಿ ಏನು ಬ್ಯಾಕಪ್ ಇಲ್ದೇನೆ ಕಮಿಟ್ಮೆಂಟ್ ಇಟ್ಕೊಂಡು ಫುಲ್ ಟೈಮ್ ಟ್ರೇಡರ್ ಆಗಕ್ಕೆ ಇಷ್ಟು ನಾನು ಅರ್ನ್ ಮಾಡಬೇಕು ಅಂತ ಒಂದು ಮೈಂಡ್ ಸೆಟ್ ಅಲ್ಲಿ ನೀವು ಕೂತ್ಕೊಂಡ್ರಿ ಅಂತಂದ್ರೆ ನಾನು ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನೀವು ಆಗೋದು ಝೀರೋನೇ, ಝೀರೋಕಿನ್ನ ನೆಗೆಟಿವ್ ಹೋಗ್ಬಿಡ್ತೀರಾ. ಸೊ ಅದನ್ನ ಮಾಡಕ್ ಹೋಗ್ಬೇಡಿ. ನೀವೇನಾದ್ರೂ ಫುಲ್ ಟೈಮ್ ಟ್ರೇಡರ್ ಆಗ್ತೀರಾ ಅಂತ ಅಂದ್ರೆ ಫಸ್ಟ್ ಕಲಿಬೇಕು ನಾನು ಹೇಳೋದು. ಸೊ ಅದಾದ್ಮೇಲೆ ನೀವು ಸ್ವಲ್ಪ ಬ್ಯಾಕಪ್ ಗಳನ್ನ ಇಟ್ಕೋಬೇಕು. ನಿಮ್ಗೆ ಇದರಿಂದನೇ ಜೀವನ ಸಾಗಿಸ್ಬೇಕು, ಒನ್ ಆರ್ ಟೂ ಇಯರ್ಸ್ ಅನ್ನೋದು ಇರಬಾರ್ದು. ಯಾಕೆಂದ್ರೆ ಆತರ ಆಯ್ತು ಅಂತಂದ್ರೆ ನಮ್ಮ ಸೈಕಾಲಜಿ ಅರ್ನಿಂಗ್ ಕಡೆ ಮಾತ್ರ ಫೋಕಸ್ ಮಾಡುತ್ತೆ, ನನಗೆ ಒಂದು ಪ್ರಾಪರ್ ನಾಲೆಜ್ ಅಥವಾ ಒಂದು ಪ್ರಾಪರ್ ರೂಲ್ಗಳನ್ನ ಫಾಲೋ ಮಾಡೋ ಕಡೆ ನಮಗೆ ಫೋಕಸ್ ಮಾಡಕ್ ಆಗಲ್ಲ. ಸೊ ಅದಕ್ಕೋಸ್ಕರ ನಾವು ಬ್ಯಾಕಪ್ ಇಟ್ಕೊಂಡು ಫುಲ್ ಟೈಮ್ ಟ್ರೇಡರ್ ಆಗಕ್ಕೆ ಬರಬೇಕು. ಸೊ ನಮ್ಮ ಫ್ಯಾಮಿಲಿಗಾಗ್ಲಿ ಅಥವಾ ನನಗೊಂದಿಷ್ಟು ನನ್ನ ಜೀವನ ಸಾಗ್ಸಕ್ಕಾಗ್ಲಿ ಒಂದ್ ಎರಡ್ ಮೂರು ವರ್ಷ ನನಗೆ ಪ್ರಾಫಿಟ್ ಇಲ್ಲ ಅಂದ್ರೂ ಕೂಡ ನಾನು ಸರ್ವೈವ್ ಆಗ್ತೀನಿ ಅಂತ ಆ ಒಂದು ಮೈಂಡ್ ಸೆಟ್ ಅಲ್ಲಿ ನೀವು ಬಂದ್ರೆ ನೀವು ಸಕ್ಸಸ್ ಆಗ್ತೀರಾ. ಇದನ್ನೇ ನಂಬ್ಕೊಂಡ್ ಬಂದ್ರೆ ನೀವು ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ಆಗ್ಲೇ ಹೇಳಿದಾಗೆ ಫೇಲ್ಯೂರ್ ಆಗ್ತೀರಾ. ಸೊ ಇದಿಷ್ಟು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ರೂಲ್ ಆಗಿರುತ್ತೆ. ನಾವು ಒಬ್ಬ ಟ್ರೇಡರ್ ಆಗ್ಬೇಕು ಅಂದ್ರೆ ಇದನ್ನ ಕಂಪಲ್ಸರಿ ನಾವು ಫಾಲೋ ಮಾಡ್ಲೇಬೇಕು. ಇದನ್ನ ನಾನು ನನ್ನ ಜೀವನದಲ್ಲಿ ನಾನು ಕಂಡ್ಕೊಂಡಿದ್ದು. ನಾನು ಕೂಡ ಸಾಕಷ್ಟು ಲಾಸ್ನ ನೋಡಿದ್ದೀನಿ. ಅದೆಲ್ಲ ಆದ್ಮೇಲೆ ನಾನು ಒನ್ ಬೈ ಒನ್ ಅರ್ಥ ಮಾಡ್ಕೊಂಡು ಬಂದಾಗ ಈ ಎಲ್ಲ ಪಾಯಿಂಟ್ಗಳನ್ನ ನಾನು ಫಾಲೋ ಮಾಡ್ಕೊಂಡ್ ಬಂದೆ. ಸೊ ಇವತ್ತಿಗೂ ನಾನು ಫಾಲೋ ಮಾಡ್ತೀನಿ ಇದನ್ನ. ಸೊ ಇದಿಷ್ಟು ಪಾಯಿಂಟ್ಗಳು. ಹಾಗೆ ಈ ವಿಡಿಯೋದಲ್ಲಿ ನಾನು ಏನೇನು ಹೇಳಿದ್ದೀನಲ್ವಾ ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಏನೇನೊಂದು ಸಬ್ಜೆಕ್ಟ್ನ ನಿಮ್ಗೆ ಹೇಳ್ತೀನಿ ಅಂತ ಕೂಡ ಹೇಳಿದ್ದೀನಿ. ಹಾಗೆ ಯಾವ್ಯಾವ ತರ ರೂಲ್ಗಳನ್ನ ಫಾಲೋ ಮಾಡಬೇಕು ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದೆಲ್ಲ ನಿಮ್ಗೆ ಇಷ್ಟ ಆಗ್ತಿದೆ, ನಾನು ಇದನ್ನ ಕಲಿಬಹುದು ಅಂತ ನಿಮ್ಗೆ ಅನ್ಸಿದ್ರೆ ಮಾತ್ರ ನೀವು ನಮ್ಮನ್ನ ಫಾಲೋ ಮಾಡ್ಕೊಂಡು ನಮ್ಮ ನೆಕ್ಸ್ಟ್ ವಿಡಿಯೋಸ್ಗಳನ್ನ ನೀವು ವಾಚ್ ಮಾಡಿ. ಸೊ ನಿಮ್ಗೆ ಇದೆಲ್ಲ ಗೊತ್ತಾಗಬೇಕು ಅಂತಾನೆ ನಾನು ಈ ಫಸ್ಟ್ ವಿಡಿಯೋದಲ್ಲಿ ಇಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇದೇ ತರ ನಮ್ಮ ನೆಕ್ಸ್ಟ್ ಸಬ್ಜೆಕ್ಟ್ಗಳು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಎವ್ರಿ ವೀಕ್ ನಾನು ನಿಮ್ಗೆ ಟೂ ವಿಡಿಯೋಸ್ನ ಏನು ಅಪ್ಲೋಡ್ ಮಾಡ್ತೀನಲ್ವಾ, ಸೇಮ್ ಪ್ಯಾಟರ್ನ್ ಅಲ್ಲೇ ನಾನು ಹೋಗ್ತೀನಿ. ಅದೇ ತರ ನಿಮ್ಗೆ ಎವ್ರಿ ಸ್ಯಾಟರ್ಡೆ ಅದ್ರ ಮೇಲೆ ನಿಮ್ಗೆ ಕ್ವಶನ್ ಅಂಡ್ ಆನ್ಸರ್ಸ್ ಇರುತ್ತೆ. ಸೊ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕೇಳ್ಬೋದು. ಇದರಿಂದ ನನ್ನ ನಾಲೆಜ್ ಕೂಡ ಗೇನ್ ಆಗುತ್ತೆ, ನನಗೆ ಗೊತ್ತಿರೋದನ್ನ ನಿಮ್ಗೆ ಹೇಳ್ತೀನಿ, ನಿಮ್ ನಾಲೆಜ್ ಕೂಡ ಗೇನ್ ಆಗುತ್ತೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಈ ವಿಡಿಯೋನ ನೀವು ನಿಮ್ಮ ಫ್ರೆಂಡ್ಸ್ ಮತ್ತೆ ನಿಮ್ಮ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಜೊತೆಲಿ ನಮ್ಮ ವಾಟ್ಸ್ಆಪ್ ಗ್ರೂಪ್ ಕೂಡ ಇದೆ, ಝೀರೋ ಟು ಅಡ್ವಾನ್ಸ್ ಅಂತ, ಹಾಗೆ ವೇವ್ ಟ್ರೇಡರ್ kannada ಅಂತ. ಎರಡರದ್ದು ಲಿಂಕ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ನಿಮ್ಗೆ ಇಷ್ಟ ಇದೆ ಅಂದ್ರೆ ನೀವು ಅದನ್ನ ಜಾಯ್ನ್ ಆಗ್ಬೋದು. ನಮ್ಮ ಎಲ್ಲ ಅಪ್ಡೇಟ್ಗಳಲ್ಲಿ ಬರ್ತಾ ಹೋಗ್ತವೆ ಅಂತ ಹೇಳ್ತಾ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. Thank you very much guys.